Hi, hello, welcome back to Asha's Plants and Flowers YouTube channel. ಮಳೆಗಾಲ ಶುರು ಆಗ್ತಿದ್ದಂತೆ ನಮಗೆಲ್ಲ ಬೋನಸ್ ಬರುವಂಥ ಒಂದು ಅನುಭವ ಆಗುತ್ತೆ. ಯಾಕೆ ಅಂತಂದರೆ ಈ ಒಂದು ಟೈಮೇ ಅಂಥದ್ದು, ಗಾರ್ಡನರ್ಸ್ಗೆ ಒಂದು ರೀತಿ ಹಬ್ಬ ಅಂತ ಹೇಳ್ಬೋದು. ಯಾಕಂತಂದರೆ ಈ ಸೀಸನ್ನಲ್ಲಿ ನಾವು ಹಲವಾರು ರೀತಿಯ ಗಿಡಗಳನ್ನು ಫ್ರೀ ಆಫ್ ಕಾಸ್ಟ್ನಲ್ಲಿ ಬೆಳೆಸ್ಕೊಳ್ಬೋದು, ಅದು ಕೂಡ ಕಟಿಂಗ್ನಿಂದ. ಅದು ಯಾವುದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಹದಿನೈದು ರೀತಿಯ ಗಿಡಗಳನ್ನು ಕಟಿಂಗ್ ಹಾಗೂ ಬೀಜದಿಂದ ನನ್ನ ಹತ್ರ ಯಾವುದಿದೆಯೋ ಅದನ್ನು ನಾನು ಇವತ್ತು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಹದಿನೈದು ರೀತಿಯ ಗಿಡಗಳನ್ನು ನಾವು ಕಟಿಂಗ್ ಹಾಗೂ ಕೆಲವೊಂದು ಬೀಜಗಳಿಂದ ಬೆಳೆಸ್ಬೋದು. ಅದು ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಒಬ್ಬರು ಕಮೆಂಟ್ ಮಾಡಿದರು, ನಾನು ಹಲವಾರು ವೀಡಿಯೋಗಳನ್ನು ನೋಡಿದ್ದೆ, ಆದರೆ ಅಷ್ಟೊಂದು ಅರ್ಥ ಆಗಿಲ್ಲ, ಸೊ ನೀವು ಕೂಡ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಹಕಾರ ನನಗೆ ವಿಡಿಯೋ ಮಾಡೋದಕ್ಕೆ ಇನ್ನಷ್ಟು ಮೋಟಿವೇಟ್ ಮಾಡುತ್ತೆ. So let start the video. ಮೊದಲನೇದಾಗಿ ಹೂವಿನ ರಾಣಿ ಅಥವಾ ರಾಜ ಅನ್ನುವಂಥ ಒಂದು ಗುಲಾಬಿ ಹೂವು. ಇದನ್ನು ನೀವು ಹೈಬ್ರಿಡ್ ಆಗಿರ್ಬೋದು, ದೇಸಿ ಆಗಿರ್ಬೋದು, ಎರಡೂ ಹೂವಿನ ಗಿಡಗಳನ್ನು ಈಸಿಯಾಗಿ ಇವಾಗ ಕಟಿಂಗ್ಸ್ಗಳಿಂದ ಬೆಳೆಸ್ಕೊಳ್ಬೋದು. ನಾನು ಕೂಡ ಅದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ಅನ್ನೋರು ಪ್ಲೇ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಯಾವ ರೀತಿ ಕಟಿಂಗನ್ನು ನೆಟ್ಟರೆ ಸಕ್ಸಸ್ ಆಗುತ್ತೆ ಅಂತ. ನೋಡಿ, ನನ್ನ ಗಿಡದಲ್ಲಿ ಒಂದು ರೀತಿ ಹೂವಿನ ಒಂದು ಸುರಿಮಳೆ ಅನ್ನೋದಕ್ಕಿಂತ ಅದಕ್ಕೂ ಹೆಚ್ಚು ಅನ್ನೋ ರೀತಿಯಲ್ಲಿ ಹೂಗಳು ಬಿಡ್ತಾ ಇದೆ. ಇದಕ್ಕೆಲ್ಲ ಕಾರಣ ಅಂತಂದರೆ ನಾವು ಹಾಕುವಂಥ ಫರ್ಟಿಲೈಸರ್, ಕೇರ್ ಟಿಪ್ಸ್ ಆಗಿರ್ಬೋದು, ಇನ್ನೂ ಹಲವಾರು ವಿಷಯಗಳು ಗುಲಾಬಿ ಗಿಡದ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಇದನ್ನು ನಾವು ಈಸಿಯಾಗಿ ಬೆಳೆಸ್ಕೊಳ್ಬೋದು ಕಟ್ಟಿಂಗ್ನಿಂದ. ಆನಂತರ ನೆಕ್ಸ್ಟ್ ಬಂದು ಡಯಾಂಥಸ್. ಇದೊಂದು ವಿಂಟರ್ ಫ್ಲವರಿಂಗ್ ಪ್ಲಾಂಟ್ ಆಗಿರೋದ್ರ ಜೊತೆಗೆ ಒಂದು ಪೆರಿನಿಯಲ್ ಪ್ಲಾಂಟ್ ಅಂತಂದರೆ ಪರ್ಮನೆಂಟ್ ಪ್ಲಾಂಟ್. ಇದನ್ನು ನೀವು ಸೀಡ್ಸ್ನಿಂದ ಬೆಳೆಸ್ಬೋದು, ನರ್ಸರಿಯಿಂದ ತೊಗೊಂಬರ್ಬೋದು ಅಥವಾ ಕಟಿಂಗ್ನಿಂದ ಕೂಡ ಈಸಿಯಾಗಿ ಪ್ರೊಪೊಗೇಟ್ ಮಾಡ್ಕೊಳ್ಬೋದು. ಮೂರನೇದಾಗಿ ದಾಸವಾಳ. ಎಲ್ಲ ದೇವರಿಗೆ, ಪ್ರತಿಯೊಬ್ಬರಿಗೂ ಹಾಗೂ ಪೂಜೆಗೆ ಬೇಕಾಗಿರುವಂಥ ಒಂದು ಹೂವು ದಾಸವಾಳ. ಇದನ್ನು ನೀವು ಈಸಿಯಾಗಿ ತುಂಬ ಸುಲಭವಾಗಿ ಇವಾಗ ಮಳೆಗಾಲದಲ್ಲಿ ಈ ಒಂದು ಕಟಿಂಗ್ನಿಂದ ಗಿಡವನ್ನು ಬೆಳೆಸ್ಕೊಳ್ಬೋದು. ಆನಂತರ ನಾಲ್ಕನೇದಾಗಿ ಜೆರೇನಿಯಂ. ಇದು ಕೂಡ ಕಟಿಂಗ್ನಿಂದ ತುಂಬ ಸುಲಭವಾಗಿ ಬೆಳೆಯುತ್ತೆ. ಯಾವುದೇ ರೀತಿ ರೂಟಿಂಗ್ ಹಾರ್ಮೋನ್ ಇಲ್ಲ ಅಂತಂದ್ರೂ ಕೂಡ ಚಿಕ್ಕ ಕಟಿಂಗ್ ತಂದು ನೀವೇನು ಮಾಡ್ಬೋದು, ಇದನ್ನು ವೆಲ್ ಡ್ರೈನ್ ಸಾಯಿಲ್ನಲ್ಲಿ ಹಾಕಿದರೆ ಸಾಕು, ತುಂಬ ಬೇಗ ಇದರಲ್ಲಿ ರೂಟ್ಸ್ ಬರುತ್ತೆ ಹಾಗೂ ಹೂಗಳು ಕೂಡ ತುಂಬ ಬೇಗ ಇದರಲ್ಲಿ ಬರುತ್ತೆ. ಇವಾಗ ನೀವು ಹೈಬ್ರಿಡ್, ದೇಸಿ ಎರಡೂ ರೀತಿಯ ಗುಲಾಬಿ ಹಾಗೂ ದಾಸವಾಳ ಗಿಡದ ಕಟಿಂಗ್ಸ್ಗಳನ್ನು ಹಾಕ್ಕೊಳ್ಬೋದು. ವಿಜಯಲಕ್ಷ್ಮಿಯವರು, ಸಪ್ತಮಿ ಅವರು ಹಾಗೂ ಇನ್ನೊಬ್ಬರು ಬಿ ಬಿ ಎಮ್ ಅಂತ, ಅವ್ರ ಪೂರ್ತಿ ಹೆಸರು ಗೊತ್ತಿಲ್ಲ, ಸಾರಿ. ನೀವು ಮೂರು ಜನ ನನಗೆ ಕಟಿಂಗ್ಸನ್ನು ಕೊಡಿ ಅಂತ ಕೇಳಿದ್ರಿ, ಟ್ರೈ ಮಾಡ್ತಾಯಿದ್ದೀನಿ. ನಾನು ಬೈ ಪೋಸ್ಟ್ ಸೆಂಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ, ಆದಷ್ಟು ಬೇಗ ಕಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಕಳಿಸಿಲ್ಲ, ಕಳಿಸ್ತಾ ಇಲ್ಲ ಅಂತ ಬೇಜಾರಾಗಬೇಡಿ. ನೋಡಿ, ಇದೊಂದು ಹೈಬ್ರಿಡ್ ದಾಸವಾಳ, ಇದನ್ನು ಕೂಡ ನಾನು ಕಟಿಂಗ್ನಿಂದ ಬೆಳೆಸಿದ್ದೀನಿ. ಅಂದರೆ ಇದು ಮದರ್ ಪ್ಲಾಂಟ್, ಇನ್ನೊಂದು ನನ್ನ ಹತ್ರ ಬೇಬಿ ಪ್ಲಾಂಟ್ ಇದೆ. ನೀವು ಆರಾಮಾಗಿ ಮಳೆಗಾಲದಲ್ಲಿ ಹೈಬ್ರಿಡ್ ಗಿಡಗಳನ್ನು ಕೂಡ ಕಟಿಂಗ್ನಿಂದ ಪ್ರೊಪೊಗೇಟ್ ಮಾಡ್ಕೊಳ್ಬೋದು. ನೋಡಿ, ಪ್ರತಿಯೊಂದು ಗುಲಾಬಿ ಗಿಡದಲ್ಲೂ ಯಾವ ರೀತಿ ಎಲ್ಲೆಲ್ಲ ಕಣ್ಣು ಹಾಸ್ತೀನಲ್ಲ ಅಲ್ಲೆಲ್ಲ ಗುಲಾಬಿ ಗಿಡದಲ್ಲಿ ಹೂಗಳು ತುಂಬಾ ಅರಳ್ಕೊಂಡಿದೆ. ಎಷ್ಟು ಮಳೆ ಇದ್ರೂ ಕೂಡ ಅವು ಸೋಲನ್ನು ಒಪ್ಕೊಳ್ತಾ ಇಲ್ಲ. ಆ ನಂತರ ನೆಕ್ಸ್ಟ್ ಬಂದು ಕಲಂಚು ಗಿಡವನ್ನು ಕೂಡ ನೀವು ಇವಾಗ ಕಟಿಂಗನ್ನು ಹಾಕ್ಕೊಳ್ಳಿ, ಆದರೆ ಡೈರೆಕ್ಟ್ ಮಳೆಯಲ್ಲಿ ಇಟ್ಕೊಳ್ಬೇಡಿ. ಇದರಲ್ಲೂ ಕೂಡ ತುಂಬಾ ಬಂಚಸ್ನಲ್ಲಿ ಕ್ಲಸ್ಟರ್ನಲ್ಲಿ ಹೂಗಳು ಬರುತ್ತೆ. ಇದು ನೀವು ಎಲೆಯಿಂದ ಕೂಡ ಪ್ರೊಪೊಗೇಟ್ ಮಾಡ್ಬೋದು, ಚಿಕ್ಕ ಒಂದು ಬ್ರಾಂಚ್ನಿಂದ ಕೂಡ ಏನು ಮಾಡ್ಬೋದು, ಆರಾಮಾಗಿ ಇದನ್ನು ನೀವು ಕಟಿಂಗನ್ನು ಬೆಳೆಸ್ಕೊಳ್ಬೋದು. ಇದು ಕೂಡ ತುಂಬ ಚೆನ್ನಾಗಿ ವಿಂಟರ್ನಲ್ಲಿ ಅಂದರೆ ಚಳಿಗಾಲದಲ್ಲಿ ಹೂಗಳನ್ನು ಕೊಡುತ್ತೆ. ಆ ನಂತರ ನೆಕ್ಸ್ಟ್ ಬಂದು ಓಲಿಯಾಂಡರ್ ಕನೇರ್ ಅಂತ ಕೂಡ ಕರೀತಾರೆ. ಇದರಲ್ಲೂ ಕೂಡ ಕಲರ್ ವೆರೈಟೀಸ್ ತುಂಬಾ ಇದೆ. ತುಂಬ ಸುಂದರವಾದಂತಹ ಒಂದು ಲೈಟಾಗಿ ಸ್ಮೆಲ್ ಬರುತ್ತೆ ಈ ಹೂವಿನಲ್ಲಿ. ನನ್ನ ಹತ್ರ ಇದರ ಒಂದು ಯೆಲ್ಲೋ ಹಾಗೂ ಪಿಂಕ್ ಶೇಡ್ನಲ್ಲಿ ನಾನು ಕೂಡ ಕಟಿಂಗ್ನಿಂದ ಬೆಳೆಸಿದ್ದೀನಿ. ನೋಡಿ, ಇದು ಕೂಡ ಜೆರೇನಿಯಂ ಗಿಡ, ಇದನ್ನು ಕಟಿಂಗ್ನಿಂದ ಬೆಳೆಸಿದ್ದೀನಿ. ತುಂಬ ಒಂದು ಸುಂದರವಾದಂತಹ ಕಲರ್ ಹಾಗೂ ಇದು ವೆರಿಗೇಟೆಡ್ ಏನು ಜೆರೇನಿಯಂ ಗಿಡ. ನೆಕ್ಸ್ಟ್ ಬಂದು ಯುಫೋರ್ಬಿಯಾ. ಯುಫೋರ್ಬಿಯಾ ಇಲ್ಲಿ ಕೂಡ ಒಂದು ಒಳ್ಳೆಯ ಫ್ಲವರಿಂಗ್ ಪ್ಲಾಂಟ್ ಜೊತೆಗೆ ಇದು ಒಂದು ಪರಿ ಪೆರಿನಿಯಲ್ ಪ್ಲಾಂಟ್, ಪರ್ಮನೆಂಟ್ ಪ್ಲಾಂಟ್ ಅಂತಲೇ ಹೇಳ್ಬೋದು. ಇದು ಒಂದು ಕ್ಯಾಕ್ಟಸ್ ವೆರೈಟಿಗೆ ಸೇರಿದ್ದಾದರೂ ಕೂಡ ತುಂಬ ಸುಂದರವಾಗಿ ಕಾಣಿಸುತ್ತೆ. ಯಾರಿಗೆ ಲೋ ಮೇಂಟೆನೆನ್ಸ್ ಪ್ಲಾಂಟ್ ಬೇಕು ಅನ್ನೋರು ಈ ಗಿಡವನ್ನು ಬೆಳೆಸ್ಕೊಳ್ಬೋದು. ನೆಕ್ಸ್ಟ್ ಬಂದು ಸೇವಂತಿಗೆ. ಇದಕ್ಕೆ ಹೇಳಿ ಮಾಡಿ ಮಾಡಿಸಿರುವಂಥ ಒಂದು ಸೀಸನ್ ಅಂತಂದರೆ ಜೂನ್ ಜುಲೈ ತಿಂಗಳು. ಇವಾಗ ತುಂಬ ಸುಂದರವಾಗಿ ಇದರ ಕಟಿಂಗ್ಗಳನ್ನು ನಾವು ಬೆಳೆಸ್ಕೊಳ್ಬೋದು. ಆದರೆ ಡೈರೆಕ್ಟ್ ಮಳೆ ಬೀಳದೇ ಇರೋ ಕಡೆ ಇಟ್ಕೊಳ್ಳಿ. ಆದರೆ ಈ ನೋಡಿ ಮಿನಿ ಸೇವಂತಿಗೆ ಗಿಡ, ಇದನ್ನು ಕೂಡ ನಾನು ಲಾಸ್ಟ್ ಇಯರ್ ಏನು ನರ್ಸರಿಯಿಂದ ತಂದಿದ್ದೆ. ಮಳೆ ಬಿಸಿಲು ಎಲ್ಲ ಸೀಸನ್ನಲ್ಲೂ ತುಂಬ ಚೆನ್ನಾಗಿದ್ದು ನನ್ನ ಹತ್ರ ಉಳ್ಕೊಂಡಿದೆ. ಆ ನಂತರ ಮಲ್ಲಿಗೆ ಗಿಡ, ಇದನ್ನು ನಾನು ಹಲವಾರು ವಿಡಿಯೋಗಳಲ್ಲಿ ತೋರಿಸ್ತಾನೆ ಬಂದಿದ್ದೀನಿ. ಚಿಕ್ಕ ಕಟಿಂಗ್ ಹಾಕಿದರೂ ಕೂಡ ತುಂಬ ಸುಂದರವಾಗಿ ಬೆಳೆಯುತ್ತೆ. ಡಬಲ್ ಪೆಟಲ್, ಸಿಂಗಲ್ ಪೆಟಲ್, ಚಾಂದನಿ ಇದೆ, ಇನ್ನೂ ಹಲವಾರು ಮಲ್ಲಿಗೆ ವೆರೈಟಿಗಳಿದೆ. ಇವೆಲ್ಲವುಗಳನ್ನು ನೀವೇನು ಮಾಡ್ಬೋದು, ಕಟಿಂಗ್ನಿಂದ ಪ್ರೊಪೊಗೇಟ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದು ಗೌರಿ ಹೂವು. ಇದನ್ನು ಬೀಜದಿಂದ ನೀವು ಇವಾಗ ನಿಮ್ಮ ಹತ್ರ ಹಳೆ ಬೀಜಗಳಿದ್ದರೆ ಅದನ್ನು ಕೂಡ ಸ್ಪ್ರಿಂಕಲ್ ಮಾಡಿ, ಇದು ನಿಮಗೆ ಚಳಿಗಾಲದವರೆಗೂ ಇದೇ ರೀತಿ ಬಂಚಸ್ನಲ್ಲಿ ಹೂಗಳನ್ನು ಕೊಡುತ್ತೆ. ನಾನು ಹಿಂದಿನ ವೀಡಿಯೋನಲ್ಲಿ ನಿಮಗೆ ಈ ಜೆರೇನಿಯಂ ಗಿಡವನ್ನು ತೋರಿಸಿದ್ನಲ್ಲ, ಆವಾಗ ತುಂಬಾ ಗಿಡ ಹಾಳಾಗೋಗ್ಬಿಟ್ಟಿತ್ತು ಓವರ್ ಫ್ಲವರಿಂಗ್ ಆದ ನಂತರ. ನೋಡಿ, ಆ ಹೂವನ್ನು ಬಾಡಿ ಎಲ್ಲ ಹೂಗಳನ್ನು ಕಟ್ ಮಾಡಿ ತೆಗೆದ ನಂತರ ಗಿಡ ನೋಡಿ ಎಷ್ಟೊಂದು ಬುಷಿಯಾಗಿದೆ. ಈ ರೀತಿ ನೀವೇನು ಮಾಡ್ಬೋದು, ಗಿಡದಲ್ಲಿ ಹೂಗಳನ್ನು ಕಟ್ ಮಾಡಿ ತೆಗೆಯೋದ್ರಿಂದ ಗಿಡ ಹೆಲ್ದಿಯಾಗಿ ಬರುತ್ತೆ, ಮತ್ತು ಅದು ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದನ್ನು ಕೂಡ ಕಟಿಂಗ್ನಿಂದ ತುಂಬ ಈಸಿಯಾಗಿ ನೀವು ಬೆಳೆಸ್ಕೊಳ್ಬೋದು. ಇದನ್ನು ಮಳೆಯಲ್ಲಿ ಏನು ಮಾಡಿ, ತುಂಬ ಮಳೆ ಇದ್ದರೆ ಹೊರಗಡೆ ಇಡಬೇಡಿ, ಸ್ವಲ್ಪ ಶೇಡ್ನಲ್ಲಿ ಇಟ್ಕೊಳ್ಳಿ. ನಮ್ಮ ಕಡೆ ಮಳೆ ಇದೇ ಇಲ್ಲ ಆ ರೀತಿ ಇದೆ ಅಂದರೆ ತುಂಬ ಆ ರೀತಿ ರಪ ರಪ ಅಂತೇನಿಲ್ಲ, ಲೈಟಾಗಿ ಮಳೆ ಆಗ್ತಾ ಇದೆ, ಹಾಗೆ ಬಿಸಿಲು ಕೂಡ ಲೈಟಾಗಿ ಬರ್ತಾ ಇರೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೀತಾ ಇದೆ. ನೆಕ್ಸ್ಟ್ ಬಂದು ಪಾರ್ಚುಲಾಕ ಮತ್ತು ಪರ್ಸ್ಲಿನ್, ಇವು ಕೂಡ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಹೂಗಳನ್ನು ಕೊಡುತ್ತೆ. ಇದನ್ನು ನೀವು ಚಿಕ್ಕ ಚಿಕ್ಕ ಕಟಿಂಗ್ ಹಾಕಿದರೂ ಕೂಡ ಪಾಟ್ನ ಸುತ್ತ ನೀವು ಯಾವ ಕಟ್ ಯಾವ ಪಾಟ್ನಲ್ಲಿ ಹಾಕಿದರೂ ಕೂಡ ಆ ಪಾಟನ್ನು ಕವರ್ ಮಾಡಿ ಈ ರೀತಿ ಬಂಚಸ್ನಲ್ಲಿ ಹೂಗಳನ್ನು ಕೊಡುತ್ತೆ. ಜೊತೆಗೆ ನೋಡಿ, ನಾನು ಇದನ್ನು ಮೊನ್ನೆ ಕೆಲವೊಂದು ಗಿಡಗಳನ್ನು ಪ್ರೂನಿಂಗ್ ಮಾಡಿದ ನಂತರ ಆ ಕಟಿಂಗ್ಸ್ಗಳನ್ನೆಲ್ಲ ಹಾಕಿದ್ದೀನಿ. ಇವುಗಳು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಡೈರೆಕ್ಟ್ ಮಳೆಯಲ್ಲಿ ಯಾವುದೇ ಗಿಡಗಳನ್ನು ಇಡಬೇಡಿ, ಮಳೆ ಜಸ್ಟ್ ಸ್ಪ್ರಿಂಕಲ್ ಆಗ್ತಾ ಇದ್ದರೆ ತುಂಬ ಒಳ್ಳೆಯದು. ನೋಡಿ, ಇದು ಕೂಡ ಮಿನಿ ಗುಲಾಬಿ ಹೂವಿನ ಒಂದು ಕಟಿಂಗ್, ಇದನ್ನು ಕೂಡ ಹಾಕಿ ಒಂದು ನಾಲ್ಕರಿಂದ ಐದು ತಿಂಗಳಾಯಿತು. ಆನಂತರ ಇವೆರಡೂ ಕೂಡ ದಾಸವಾಳದ ಕಟಿಂಗ್ಸ್ಗಳೇ ತುಂಬ ಚೆನ್ನಾಗಿ ಇವಾಗ ಇದರಲ್ಲಿ ಗ್ರೋತ್ ಆಗ್ತಾ ಇದೆ. ಸೊ ನೀವು ಬಟನ್ ರೋಸ್ ಆಗಿರ್ಬೋದು, ದಪ್ಪ ದೊಡ್ಡ ಸೈಜ್ನ ಒಂದು ರೋಸ್ ಆಗಿರ್ಬೋದು, ಹೈಬ್ರಿಡ್ ಎಲ್ಲ ರೀತಿಯ ಗುಲಾಬಿ ಗಿಡಗಳನ್ನು ಇವಾಗ ಕಟಿಂಗ್ನಿಂದ ತುಂಬ ಈಸಿಯಾಗಿ ಬೆಳೆಸ್ಕೊಳ್ಬೋದು. ಆದರೆ ಫರ್ಟಿಲೈಸರ್ ಮಾಡೋದಕ್ಕೆ ಹೋಗಬೇಡಿ ಯಾವುದೇ ಕಟಿಂಗ್ಸ್ಗಳಿಗೂ, ಯಾಕಂತಂದರೆ ಮಳೆ ನೀರಿನಲ್ಲಿ ಆಲ್ರೆಡಿ ಅವುಗಳಿಗೆಲ್ಲ ಒಂದು ನ್ಯೂಟ್ರಿಯೆಂಟ್ ಸಿಗ್ತಾ ಇರುತ್ತೆ. ನೀವು ಮತ್ತೆ ಓವರ್ ಫರ್ಟಿಲೈಸರ್ ಮಾಡಿದ್ರೆ ಗಿಡಗಳೇನಾಗುತ್ತೆ, ಸ್ಟ್ರೆಸ್ಗೆ ಒಳಗಾಗಿ ಆ ಕಟಿಂಗ್ಸ್ಗಳು ಹಾಳಾಗುವಂಥ ಸಾಧ್ಯತೆ ಕೂಡ ಇರುತ್ತೆ. ನೋಡಿ, ಇದು ಒಂದು ಗ್ರೋ ಬ್ಯಾಗ್ನಲ್ಲಿ ನಾನೊಂದು ದಾಸವಾಳದ ಕಟಿಂಗ್ ಹಾಕಿದ್ದೆ, ಯಾವುದು ಅಂತ ನೆನಪಿಲ್ಲ, ಆದರೆ ಪಿಂಕ್ ಶೇಡ್ನಲ್ಲಿದೆ, ಒಳಗಡೆ ಸ್ವಲ್ಪ ಮರೂನ್ ಇದೆ. ನೋಡೋಣ ಇದು ಅರಳಿದ ನಂತರ ಯಾವ ಹೂವು ಅಂತ ನೋಡೋಣ. ನೆಕ್ಸ್ಟ್ ಬಂದು ಬೋಗನ್ವಿಲಿಯಾ. ಇದು ಕೂಡ ನಿಮಗೆ ರೋಡ್ ಸೈಡ್ನಲ್ಲಿ, ಹೈವೇಗಳಲ್ಲಿ ಅಥವಾ ನೀವು ಯಾವುದಾದ್ರೂ ಒಂದು ಪಾರ್ಕ್ನಲ್ಲಿ ಹೋದರೂ ಕೂಡ ತುಂಬ ಈಸಿಯಾಗಿ ಸಿಗುವಂಥ ಒಂದು ಫ್ಲವರಿಂಗ್ ಪ್ಲಾಂಟ್. ತುಂಬ ಚೆನ್ನಾಗಿ ಇದನ್ನು ಕಟಿಂಗ್ನಿಂದ ನೀವು ಬೆಳೆಸ್ಕೊಳ್ಬೋದು. ಆನಂತರ ನನ್ನ ಒಂದು personal one of favourite plant ಅಂತಂದರೆ ಜೀನಿಯಾ. ಇದು ಕೂಡ ತುಂಬ ಚೆನ್ನಾಗಿ ಹೂಗಳನ್ನು ಕೊಡುತ್ತೆ. ನಾನು ಇದನ್ನು ಮೀಶೋನಿಂದ ಸೀಡ್ಸನ್ನು ಆರ್ಡರ್ ಮಾಡಿದ್ದೆ, ತುಂಬ ಕಲರ್ಸ್ನಲ್ಲಿ ಸಿಕ್ಕಿದೆ. ಸದ್ಯಕ್ಕೆ ನನ್ನ ಹತ್ರ ಇದೊಂದೇ ಇದೆ, ಇನ್ನೂ ಬೀಜಗಳಿದೆ, ಅದನ್ನು ನಾನು ಮನ್ ಮುಂದೆ ಬರುವಂಥ ಸೀಸನ್ನಲ್ಲಿ ಹಾಕ್ತೀನಿ. ಆ ನಂತರ ಕನಕಾಂಬರ ಗಿಡ, ಇದು ಒಂದು ಗಿಡ ಇತ್ತು ನನ್ನ ಹತ್ರ. ಇದರ ಬೀಜಗಳು ತಂತಾನಾಗಿ ಸ್ಪ್ಲಿಟ್ ಆಗಿ ಪ್ರತಿಯೊಂದು ಪಾಟ್ನಲ್ಲೂ ಒಂದು ಐದರಿಂದ ಆರು ಗಿಡಗಳು ನಾಟಿದೆ. ಇದನ್ನು ನಾನು ಮುಂದೆ ಏನು ಮಾಡ್ತೀನಿ, ಬೇರೆ ಬೇರೆ ಒಂದು ಗ್ರೋ ಬ್ಯಾಗ್ನಲ್ಲಿ ಹಾಕಿ ಅದ್ರ ಬಗ್ಗೆನೂ ಒಂದು ಸೆಪ್ರೇಟ್ ವಿಡಿಯೋ ಮಾಡ್ತೀನಿ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು ಕಮನ್ ಕನಕಾಂಬರ ಗಿಡದ ಬಗ್ಗೆನೂ ಕೂಡ ವಿಡಿಯೋ ಮಾಡಿ ಅಂತ. ಸೊ ಮಳೆ ಇರೋದ್ರಿಂದ ಡೈಲಿ ವಿಡಿಯೋಗಳನ್ನು ಹಾಕೋದಕ್ಕಾಗ್ತಾ ಇಲ್ಲ. ಸ್ವಲ್ಪ ನೀವೇನು ಮಾಡಿ ವೇಟ್ ಮಾಡಿ, ಸ್ವಲ್ಪ ಏನಾದರೂ ಅನುಕೂಲ ಆಯಿತು ಅಂತಂದರೆ ನಾನು ಡೈಲಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾವು ಕಟಿಂಗ್ಸ್ಗಳಿಂದ ಹಾಗೂ ಫ್ರೀ ಆಫ್ ಕಾಸ್ಟ್ ಸೀಡ್ಸ್ನಿಂದ ಗಿಡಗಳನ್ನು ಬೆಳೆಸ್ಕೊಳ್ಬೋದು. ಆನಂತರ ಸೇವಂತಿಗೆ ಗಿಡದ ಕಟಿಂಗ್ಸ್ಗಳನ್ನು ಹಿಂದಿನ ವಿಡಿಯೋನಲ್ಲಿ ತೋರಿಸಿದ್ದೆ. ನೋಡಿ, ಅದು ಒಣಗೋ ಥರ ಕಾಣಿಸ್ತಾ ಇದ್ರೂ ಕೂಡ ಅದರಲ್ಲಿ ಏನಾಗ್ತಾ ಇದೆ, ಚಿಗುರು ಬರ್ತಾ ಇದೆ. ಈ ರೀತಿ ನೀವು ಏನು ಮಾಡಿ, ನಿಮ್ಮ ಹತ್ರ ಫ್ರೀಯಾಗಿ ಸಿಗುವಂಥ ಸಾಧ್ಯವಾದಷ್ಟು ಸುಂದರವಾದಂಥ ಗಾರ್ಡನ್ ರೆಡಿ ಮಾಡ್ಕೊಳ್ಬೇಕು ಅನ್ನೋವಂಥ ಆಸೆ ಇದ್ದರೆ ಈ ಎಲ್ಲ ಕಟಿಂಗ್ಸ್ಗಳನ್ನು ಹಾಕಿ ನೋಡಿ. ಇನ್ನೂ ಹಲವಾರು ರೀತಿಯ ಗಿಡಗಳಿದೆ, ಬೇಕು ಅಂತಂದರೆ ನಾನು ಮತ್ತೆ ಮುಂದಿನ ವಿಡಿಯೋನಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನೋಡಿ, ಇದು ಹಳದಿ ಕಲರ್ ದಾಸವಾಳ, ಇದರಲ್ಲಿ ಎಷ್ಟೊಂದು ಕನಕಾಂಬರದ ಹೂಗಳು ಬೆಳೆದಿದೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಕಟಿಂಗ್ನಿಂದ ಬೆಳೆಸ್ಕೊಳ್ಬೇಕು ಅನ್ನುವಂಥ ಹಲವಾರು ರೀತಿಯ ಗಿಡಗಳ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋನಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಟಾಪಿಕ್ ಜೊತೆ ಇನ್ನೊಂದು ವಿಡಿಯೋನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ take care, bye, happy gardening, stay tune.